ನಮಸ್ಕಾರ ಸ್ನೇಹಿತರೆ, Lalitheya historyಯ ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದ ಇತಿಹಾಸದಲ್ಲಿ ಅನೇಕ ಅನೇಕ ಮಹಾನ್ ವೀರ ಯೋಧರುಗಳಿದ್ದಾರೆ. ಆದರೆ ಅವರುಗಳ ಬಗ್ಗೆ ನಮಗೆ ಅಷ್ಟೊಂದು ತಿಳಿದಿಲ್ಲ. ಯಾಕಂದರೆ ನಮ್ಮ ಭಾರತದ ನಮ್ಮ ಭಾರತದ ಎಜುಕೇಷನ್ ಸಿಸ್ಟಮ್ ಏನಿದೆ, ನಮ್ಮ ದೇಶದ ಅತ್ಯಂತ ವೀರ ಹಾಗೂ ನಮಗೆ ಪರಾಕ್ರಮಿ ರಾಜರುಗಳ ಬಗ್ಗೆ ಮತ್ತು ಅವರು ನಮ್ಮ ಮುಂದಿನ ಪೀಳಿಗೆಗಾಗಿ ನೀಡಿದಂತಹ ಮಹಾನ್ ತ್ಯಾಗಗಳ ಬಗ್ಗೆ, ಬಲಿದಾನಗಳ ಬಗ್ಗೆ ಹೇಳಿಕೊಟ್ಟೇ ಇಲ್ಲ. ಬರೀ ಮೊಘಲರ ಇತಿಹಾಸದ ಬಗ್ಗೆನೇ ಮೊಘಲರೇ ಶ್ರೇಷ್ಠ ಅಂತ ತೋರಿಸಿಕೊಟ್ಟಿದೆ. ಈ ಕಾರಣಕ್ಕಾಗಿ ನಮಗೆ ನಮ್ಮ ದೇಶದ ನಮ್ಮ ಮಣ್ಣಿನ ಜನರ ಬಗ್ಗೆನೇ ನಮಗೆ ಅಷ್ಟೊಂದು ತಿಳಿದಿಲ್ಲ. ಇದೇ ರೀತಿಯಾಗಿ ನಮಗೆ ತಿಳಿದೇ ಇರುವಂಥ ಎಷ್ಟೋ ಮಹಾನ್ ಶೂರವೀರರ ಕಥೆಗಳನ್ನು ನಾನು ಈ ನನ್ನ ಚಾನೆಲ್ನಲ್ಲಿ ಅವರ ಒಂದು ಜೀವನ ಚರಿತ್ರೆಯನ್ನು, ಅವರ ಸಾಧನೆಗಳ ಬಗ್ಗೆ ಹೇಳ್ತಾ ಇರ್ತೀನಿ. ಅದಕ್ಕಾಗಿ ನೀವು ನನ್ನ ಈ Lalitheya history ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ ಸ್ನೇಹಿತರೆ. ನಿಮ್ಮ ಪ್ರತಿಯೊಂದು ಸಬ್ಸ್ಕ್ರೈಬ್ ನನಗೆ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳನ್ನು ಮಾಡೋದಕ್ಕೆ ಉತ್ತೇಜನೆಯನ್ನು ನೀಡುತ್ತೆ. ಸ್ನೇಹಿತರೆ, ನಾನಿವತ್ತು ಹೇಳೋದಕ್ಕೆ ಹೊರಟಿರೋದು ಒಬ್ಬ ಮಹಾನ್ ವೀರನ ಕತೆ. ಈತ ಎಂದಿಗೂ ಸಹ ಸೋಲನ್ನೇ ಕಾಣದಂತಹ ಪರಾಕ್ರಮಿ ಎನ್ನುವಂತಹ ಬಿರುದನ್ನು ಸಹ ಹೊಂದಿದ್ದ. ಈತ ಬಹಳಷ್ಟು ಪರಾಕ್ರಮಿಯಾಗಿದ್ದ. ಈತನನ್ನು ನೋಡಿದರೆ ಅಕ್ಕಪಕ್ಕ ರಾಜ್ಯದ ರಾಜರುಗಳು ಸಹ ಈತನ ಶೌರ್ಯ ಹಾಗೂ ಪರಾಕ್ರಮಕ್ಕೆ ಹೆದರ್ತಾ ಇದ್ರು. ಈತ ಮೇವಾಡದ ಮೇಲೆ ಸರಿಸುಮಾರು ಮೂವತ್ತೈದು ವರ್ಷಗಳ ಕಾಲ ಆಳ್ವಿಕೆಯನ್ನ ನಡೆಸ್ತಾನೆ. ಈತನೇ ಹಿಂದೂ ಸಾಮ್ರಾಟ್ ರಾಣಾ ಕುಂಭ. ಈತನ ಹೆಸರು Maharana Kumbha. ಈ ವೀರನ ಕತೆ ಆರಂಭವಾಗೋದು ಇಂದಿನಿಂದ ಸರಿಸುಮಾರು ಆರ್ನೂರು ವರ್ಷಗಳ ಹಿಂದೆ. ಆಗ ಕುಂಭನ ತಂದೆಯನ್ನ ಅವನ ಅಣ್ಣ ತಮ್ಮಂದಿರೇ ಪಟ್ಟಕ್ಕಾಗಿ ಕೊಂದು ಹಾಕ್ತಾರೆ. ಕುಂಭನ ತಂದೆ ಮರಣ ಹೊಂದಿದಂತಹ ಸಂದರ್ಭದಲ್ಲಿ ಕುಂಭ ಕೇವಲ ಎಂಟು ವರ್ಷದವನಾಗಿದ್ದ. ಇವನು ಚಿಕ್ಕವನಾಗಿದ್ದರ ಕಾರಣದಿಂದಾಗಿ ಇವನ ಅಜ್ಜಿಯಾದಂತಹ ಹಂಸಾಬಾಯಿ ಇವನಿಗೆ ಈಗಲೇ ಪಟ್ಟವನ್ನ ಕೊಡೋದು ಬೇಡ, ಇವನಿಗೆ ಅಷ್ಟೊಂದು ಸಾಮರ್ಥ್ಯ ಇಲ್ಲ, ಇನ್ನೂ ಕೆಲವೊಂದಿಷ್ಟು ವರ್ಷಗಳು ದಾಟಿದ ನಂತರ ಇವನಿಗೆ ಪಟ್ಟವನ್ನ ಕೊಡೋಣ ಅಂತೇಳಿ ಅಲ್ಲಿಯವರೆಗೂ ಸಿಂಹಾಸನದ ರಕ್ಷಣೆಗಾಗಿ ಹಂಸಾಬಾಯಿ ತನ್ನ ತಮ್ಮನಾದಂತಹ ರಣಮಲ್ ರಾಥೋಡ್ನನ್ನ ಚಿತ್ತೋಡ್ನಿಂದ ಕರೆಸ್ತಾರೆ. ಅಕ್ಕನ ಆದೇಶದ ಮೇರೆಗೆ ರಣಮಲ್ ರಾಥೋಡ್ ತನ್ನ ಸಂಪೂರ್ಣ ಸೈನ್ಯದ ಜೊತೆಗೆ ಮೇವಾಡ್ಗೆ ಬರ್ತಾನೆ. ಕುಂಭ ಚಿಕ್ಕವನಾಗಿದ್ದರ ಕಾರಣದಿಂದಾಗಿ ಮೇವಾಡವನ್ನ ರಣಮಲ್ ರಾಥೋಡೆ ಆಳ್ವಿಕೆ ಮಾಡ್ತಾ ಇರ್ತಾನೆ. ಇದಾದ ಎರಡು ವರ್ಷಗಳ ನಂತರ, ಅಂದ್ರೆ ಕುಂಭ ಹತ್ತು ವರ್ಷದವನಾದ ನಂತರ ಕುಂಭನನ್ನ ರಾಜನನ್ನಾಗಿ ಮಾಡ್ತಾರೆ. Maharana Kumbha ರಾಜನಾಗಿದ್ರೂ ಸಹ ಅವನ ಆಳ್ವಿಕೆ, ಅವನ ಆದೇಶಗಳು ಮೇವಾಡದಲ್ಲಿ ನಡೀತಾ ಇರೋದಿಲ್ಲ. ಯಾಕಂದ್ರೆ ರಣಮಲ್ ರಾಥೋಡೆ ತನ್ನ ಒಂದು ಆಳ್ವಿಕೆಯನ್ನ ನಡೆಸ್ತಾ ಇದ್ದ. ಇದೇ ರೀತಿಯಾಗಿ ರಣಮಲ್ ರಾಥೋಡೆ ಆಳ್ವಿಕೆಯನ್ನ ನಡೆಸ್ತಾ ಹೋದ್ರೆ ನಾನು ಯಾವಾಗ ಆಳ್ವಿಕೆಯನ್ನ ಮಾಡೋದು, ನಾನು ಸಹ ಆಳ್ವಿಕೆಯನ್ನ ಮಾಡಬೇಕು, ನಾನು ಒಬ್ಬ ರಾಜ ಅಂತೇಳಿ ಕುಂಭ ಆಳ್ವಿಕೆಯನ್ನ ನಾನು ನಡೆಸ್ತೇನೆ ಅಂತೇಳಿ ಆಳ್ವಿಕೆ ಮಾಡೋದಕ್ಕೆ ಮುಂದಾಗ್ತಾನೆ.
ಮತ್ತು ಕುಂಭ ಸಾವಿರದ ಹದಿನಾಲ್ಕುನೂರ ಮೂವತ್ತ್ಮೂರರ ಹೊತ್ತಿಗೆ ಮೇವಾಡದಲ್ಲಿ ಅನೇಕ ಅನೇಕ ಬದಲಾವಣೆಗಳನ್ನು ತಂದು ಮೇವಾಡವನ್ನು ಒಂದು ದೊಡ್ಡ ಅತ್ಯಂತ ಬಲಿಷ್ಠವಾದಂತಹ ಸಾಮ್ರಾಜ್ಯವನ್ನಾಗಿ ಮಾಡ್ತಾನೆ. ಈ ರೀತಿಯಾಗಿ Maharana Kumbha ತನ್ನ ಸೈನ್ಯ ಚಿಕ್ಕದಾಗಿದ್ದರೂ ಸಹ ತನ್ನ ಯುಕ್ತಿಯ ಬಲದಿಂದಾಗಿ ಅತ್ಯಂತ ವೇಗವಾಗಿ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ತಾ ಇದ್ದ. ಈಗಿರುವಂತಹ ಸಂದರ್ಭದಲ್ಲಿ ಮೇವಾಡದ ಪಕ್ಕದಲ್ಲಿಯೇ ಇರುವಂತಹ ಒಂದು ಸಾಮ್ರಾಜ್ಯದ ರಾಜ ಏನ್ ಮಾಡ್ತಾನಂದ್ರೆ, ಕುಂಭ ಇನ್ನೂ ಚಿಕ್ಕವನು, ಅವನಿಗೆ ಯುದ್ಧ ಕಲೆಗಳ ಬಗ್ಗೆ ಗೊತ್ತಿಲ್ಲ, ಅವನಿಗೆ ಯುದ್ಧ ಮಾಡೋದು ಸಹ ಗೊತ್ತಿಲ್ಲ. ಈ ಕಾರಣಕ್ಕೆ ನಾವು ಈಗ ಮೇವಾಡದ ಮೇಲೆ ಆಕ್ರಮಣವನ್ನ ಮಾಡಿದ್ರೆ ಮೇವಾಡ ನಮ್ಮ ವಶಕ್ಕೆ ಸಿಗುತ್ತೆ ಅಂತೇಳಿ ಪಕ್ಕದ ಸಾಮ್ರಾಜ್ಯದ ರಾಜ ಮೇವಾಡದ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ಈ ಆಕ್ರಮಣದ ಬಗ್ಗೆ ತಿಳಿದಂತಹ Maharana Kumbha ಸೇನಾಧಿಪತಿ ನಹರ್ ಸಿಂಗ್ ದೋಟಿಯಾಗೆ ಆದೇಶವನ್ನ ನೀಡ್ತಾನೆ. ನೀನು ಒಂದು ಸೈನ್ಯದ ಜೊತೆಗೆ ಹೋಗಿ ಪಕ್ಕದ ರಾಜ್ಯದ ರಾಜನನ್ನ ಹೆದರಿಸು ಅಂತ ಹೇಳ್ತಾನೆ. ರಾಜನ ಆದೇಶದಂತೆಯೇ ನಹರ್ ಸಿಂಗ್ ಏನ್ ಮಾಡ್ತಾನೆ ಅಂದ್ರೆ ಒಂದು ಸೈನ್ಯವನ್ನ ತೆಗೆದುಕೊಂಡು ಹೋಗಿ ಎದುರಾಳಿ ಸೈನ್ಯವನ್ನ ಅತ್ಯಂತ ಪರಾಕ್ರಮದಿಂದ ಎದುರಿಸ್ತಾನೆ ಮತ್ತು ರಣಾಂಗಣದಲ್ಲಿ ರಕ್ತದ ಓಕುಳಿಯನ್ನೇ ಆಡಿಬಿಡ್ತಾನೆ. ಈ ರೀತಿಯಾಗಿ ಕುಂಭ ಪಕ್ಕದ ಸಾಮ್ರಾಜ್ಯವನ್ನು ಸಹ ಅತ್ಯಂತ ಸುಲಭವಾಗಿ ತನ್ನ ವಶಕ್ಕೆ ಪಡೆದುಕೊಳ್ತಾನೆ. ಈ ರೀತಿಯಾಗಿ Maharana Kumbha ಕೆಲವೊಂದಿಷ್ಟು ವರ್ಷಗಳ ಕಾಲ ಅತ್ಯಂತ ಸುಲಭವಾಗಿ ಮತ್ತು ಬಹಳಷ್ಟು ಸುಂದರವಾಗಿ ಆಳ್ವಿಕೆಯನ್ನು ನಡೆಸ್ತಾನೆ. ಇದಾದ ಕೆಲವು ವರ್ಷಗಳ ನಂತರ ದೆಹಲಿಯ ಸುಲ್ತಾನರು ರಾಜಪುತಾನದಿಂದ ಅಂದರೆ ರಾಜಸ್ಥಾನದಿಂದ ತಮ್ಮ ಒಂದು ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡಬೇಕು ಅಂತೇಳಿ ವಿಸ್ತರಣೆ ಮಾಡೋದಕ್ಕೆ ಮುಂದಾಗ್ತಾರೆ. ಯಾವಾಗ ಈ ವಿಷಯ ಮಹಾರಾಣಾ ಕುಂಭನಿಗೆ ತಿಳಿಯುತ್ತೋ ಆಗ ಕುಂಭ ತನ್ನ ಒಂದು ದೊಡ್ಡ ಸೈನ್ಯವನ್ನ ತೆಗೆದುಕೊಂಡು ಹೋಗಿ ದೆಹಲಿ ಸುಲ್ತಾನರ ಸಾಮ್ರಾಜ್ಯದ ವಿಸ್ತರಣೆಯನ್ನು ತಡಿಬೇಕು ಅಂತ ಮೇವಾಡದಿಂದ ತನ್ನ ಸೈನ್ಯವನ್ನ ತೆಗೆದುಕೊಂಡು ಹೊರಡ್ತಾನೆ. ಈ ರೀತಿಯಾಗಿ ಮಧ್ಯದಲ್ಲಿ ಬರುವಂತಹ ಅನೇಕ ಸಾಮ್ರಾಜ್ಯಗಳನ್ನ ತನ್ನೊಳಗಡೆ ವಿಲೀನಗೊಳಿಸ್ಕೊಳ್ತಾ ಹೋಗ್ತಾನೆ. ಈ ರೀತಿಯಾಗಿ Maharana Kumbha ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡುವಂತಹ ಸಂದರ್ಭದಲ್ಲಿ ಹದಿನಾಲ್ಕುನೂರ ಮೂವತ್ತೇಳರ ಹೊತ್ತಿಗೆ ಮೊಹಮ್ಮದ್ ಖಿಲ್ಜಿ ಚಿತ್ತೋಡ್ನ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ಮೊಹಮ್ಮದ್ ಖಿಲ್ಜಿ ಮಹಾರಾಣಾ ಕುಂಭನನ್ನ ತಡಿಬೇಕು ಅಂತೇಳಿ ಚಿತ್ತೋಡ್ನ ಮೇಲೆ ಆಕ್ರಮಣವನ್ನ ಮಾಡ್ತಾನೆ ಮತ್ತು ಮಹಾರಾಣಾ ಕುಂಭನ ಸೇನಾಧಿಪತಿಯಾದಂತಹ ಬೀಬಾ ಸಿಂಗನನ್ನ ಕತ್ತರಿಸಿ ಬಿಸಾಡ್ತಾನೆ. ಮಹಾರಾಣಾ ಕುಂಭನ ವಂಶದ ಕುಲದೇವರು ಆದಂತಹ ಬಾಣವತಿ ದೇವಿಯ ಮಂದಿರವನ್ನ ಧ್ವಂಸ ಮಾಡ್ತಾನೆ ಮತ್ತು ಮಂದಿರದಲ್ಲಿ ಇದ್ದಂತಹ ಬಾಣವತಿ ದೇವಿಯ ಮೂರ್ತಿಯನ್ನ ಮಾಂಸ ಮಾರಾಟ ಮಾಡುವಂತಹ ಮಾರಾಟಗಾರರಿಗೆ ಕೊಡ್ತಾನೆ. ಈ ವಿಷಯ ಕೇಳಿ ಮಹಾರಾಣಾ ಕುಂಭನಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ ಮತ್ತು ಅವನ ಇಡೀ ಸೈನ್ಯವನ್ನ ತೆಗೆದುಕೊಂಡು ಮತ್ತೆ ಮೇವಾಡದ ಕಡೆಗೆ ಅತ್ಯಂತ ರಭಸದಿಂದ ಹೋಗ್ತಾನೆ. Maharana Kumbha ಮರಳಿ ಮೇವಾಡಕ್ಕೆ ಬರ್ತಾ ಇದ್ದಾನೆ ಅನ್ನುವಂತಹ ವಿಷಯ ಖಿಲ್ಜಿಗೆ ತಿಳಿದ ತಕ್ಷಣ ಖಿಲ್ಜಿ ಅಲ್ಲಿಂದ ಮಾಳ್ವಾದ ಕಡೆಗೆ ಓಡಿ ಹೋಗ್ತಾನೆ. ಖಿಲ್ಜಿ ಕೈಯಿಂದ ತಪ್ಪಿಸಿಕೊಂಡು ಓಡಿ ಹೋದ್ರೂ ಸಹ Maharana Kumbha ಅವನನ್ನ ಬಿಡದೆ ಅವನನ್ನ ಬೆನ್ನಟ್ಟಿ ಮಾಳ್ವಾ ಪ್ರಾಂತ್ಯವನ್ನ ತಲುಪ್ತಾನೆ ಮತ್ತು ಅಲ್ಲಿರುವಂತಹ ಮುಸಲ್ಮಾನ್ ಸಂತತಿ ಮತ್ತು ಮುಸಲ್ಮಾನ್ ಸಾಮ್ರಾಜ್ಯವನ್ನ ಧೂಳಿಪಟ ಮಾಡ್ತಾನೆ. ಹೇಗೆ ಅಂತಂದ್ರೆ, ಮದವೇರಿದ ಆನೆ ಯಾವ ರೀತಿಯಾಗಿ ಅಡ್ಡ ಬಂದವರನ್ನ ತುಳಿತಾ ಹೋಗುತ್ತೋ ಅದೇ ರೀತಿಯಾಗಿ ಮಹಾರಾಣಾ ಕುಂಭನು ಸಹ ಅಡ್ಡ ಬಂದವರನ್ನ ಕತ್ತರಿಸ್ತಾನೆ ಹೋಗ್ತಾನೆ. ಈ ರೀತಿಯಾಗಿ ಕುಂಭ ಮಾಳ್ವಾವನ್ನು ಸಹ ವಶಪಡಿಸ್ಕೊಳ್ತಾನೆ ಮತ್ತು ತನ್ನ ಒಂದು ವಿಜಯವನ್ನ ಆಚರಿಸ್ತಾ ಇರ್ತಾನೆ. ಇದಾದ ಕೆಲವು ತಿಂಗಳುಗಳ ನಂತರ Maharana Kumbha ಹಿಂದೂಗಳ ರಕ್ಷಣೆಗಾಗಿ ಮತ್ತು ಗೋವುಗಳ ರಕ್ಷಣೆಗಾಗಿ ಒಂದು ಅಭಿಯಾನವನ್ನ ಆರಂಭಿಸ್ತಾನೆ ಮತ್ತು ಈ ಅಭಿಯಾನವನ್ನ ಸಫಲಗೊಳಿಸೋದಕ್ಕೋಸ್ಕರ ಅನೇಕ ಸಾಮ್ರಾಜ್ಯಗಳ ಮೇಲೆ ಯುದ್ಧವನ್ನ ಮಾಡ್ತಾನೆ ಮತ್ತು ಅವುಗಳನ್ನು ವಶಪಡಿಸ್ಕೊಳ್ತಾನೆ. ಅದೇ ರೀತಿಯಾಗಿ ವಶಪಡಿಸ್ಕೊಳ್ತಾ ವಶಪಡಿಸ್ಕೊಳ್ತಾ Maharana Kumbha ಮೇವಾಡದಿಂದ ನಾಗೋರ್ ತಲುಪ್ತಾನೆ. ಯಾವಾಗ Maharana Kumbha ನಾಗೋರನ್ನ ತಲುಪ್ತಾನೋ ಆಗ ನಾಗೋರ್ನ ಸುಲ್ತಾನಾದಂತಹ ಶಂಶ್ ಅಲಿ ಮಹಾರಾಣಾ ಕುಂಭನಿಗೆ ಶರಣಾಗ್ತಾನೆ ಮತ್ತು ಮಹಾರಾಣಾ ಕುಂಭನನ್ನ ತನ್ನ ಅಧಿಪತಿಯಾಗಿ ಸ್ವೀಕರಿಸ್ತಾನೆ. ಇದಾದ ಮೇಲೆ ಪ್ರತಿ ವರ್ಷವೂ ಸಹ ಮಹಾರಾಣಾ ಕುಂಭರ ಸಾಮ್ರಾಜ್ಯವಾದಂತಹ ಮೇವಾಡ್ಗೆ ನಾನು ತೆರಿಗೆಯನ್ನ ಕಟ್ತೇನೆ ಅಂತ ಒಪ್ಪಂದವನ್ನ ಮಾಡಿಕೊಳ್ತಾನೆ ಮತ್ತು ಮಹಾರಾಣಾ ಕುಂಭಾರ ಆದೇಶದ ಮೇರೆಗೆ ನಾಗೋರ್ನಲ್ಲಿ ಗೋಹತ್ಯವನ್ನ ನಿಷೇಧಿಸ್ತಾನೆ. ಈ ರೀತಿಯಾಗಿ Maharana Kumbha ನಾಗೋರ್ನಲ್ಲಿ ಸಹ ಕೆಲವೊಂದಿಷ್ಟು ವರ್ಷ ಸಮಯವನ್ನ ಕಳೀತಾನೆ. ಇದಾದ ಮೇಲೆ ಮತ್ತೆ ಮೇವಾಡ್ಗೆ ಬರ್ತಾನೆ. ಯಾವಾಗ Maharana Kumbha ಮೇವಾಡ್ಗೆ ಹಿಂತಿರುಗ್ತಾರೋ ಆಗ ನಾಗೋರ್ನ ಸುಲ್ತಾನನಾದಂತಹ ಶಂಶಲಿ ಮತ್ತೆ ಗೋಹತ್ಯೆಯನ್ನ ಆರಂಭಿಸ್ತಾನೆ ಮತ್ತು ತೆರಿಗೆ ಕೊಡೋದನ್ನು ಸಹ ನಿಲ್ಲಿಸ್ತಾನೆ. ಈ ವಿಷಯ ಕುಂಬಾರಿಗೆ ತಿಳಿದ ನಂತರ ಕುಂಭ ಮತ್ತೆ ತನ್ನ ಸೈನ್ಯದ ಜೊತೆಗೆ ನಾಗೋರ್ನ ಕಡೆಗೆ ಧಾವಿಸಿ ಬರ್ತಾನೆ. ಯಾವಾಗ Maharana Kumbha ನಾಗೋರ್ನ ಕಡೆಗೆ ಬರ್ತಾ ಇದ್ದಾನೆ ಅಂತೇಳಿ ಶಂಶಲಿಗೆ ಗೊತ್ತಾಗುತ್ತೋ ಅವನು ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋಗ್ತಾನೆ. Maharana Kumbha ನಾಗೋರನ್ನ ತಲುಪಿ ನಾಗೋರನ್ನ ವಶಪಡಿಸ್ಕೊಂಡು ಇದು ನನ್ನ ಅಧೀನದಲ್ಲಿದೆ ಅಂತೇಳಿ ಆದೇಶವನ್ನು ಹೊರಡಿಸ್ತಾನೆ. ಸ್ನೇಹಿತರೆ, ಯಾವಾಗ Maharana Kumbha ನಾಗೋರನ್ನ ತಲುಪ್ತಾನೋ ಆಗ ನಾಗೋರ್ನ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಕೀರ್ತಿ ಸ್ತಂಭ ಪ್ರಶಸ್ತಿಯಲ್ಲಿ ಬರೆದಿದ್ದಾರೆ. Maharana Kumbha ನಾಗೋರನ್ನ ತಲುಪಿದ ತಕ್ಷಣ ಅಲ್ಲಿ ನಡೀತಾ ಇರುವಂತಹ ಗೋಹತ್ಯೆಗಳನ್ನು ನೋಡಿ Maharana Kumbha ತನ್ನ ಸಹನಾಶಕ್ತಿಯನ್ನೇ ಕಳೆದುಕೊಳ್ತಾನೆ ಮತ್ತು ರೌದ್ರ ರೂಪವನ್ನ ತಾಳ್ತಾನೆ. ಇದೇ ಕೋಪದಲ್ಲಿ ಅವನು ಅಲ್ಲಿನ ಕೋಟೆಯನ್ನ ಹೊಡೆದು ಹಾಕ್ತಾನೆ. ಗೋಹತ್ಯೆಯನ್ನ ಮಾಡ್ತಾ ಇರುವಂತಹ ಜನರನ್ನ ಕತ್ತರಿಸಿ ಬಿಸಾಕ್ತಾನೆ ಮತ್ತು ಇಡೀ ನಾಗೋರನ್ನ ಸ್ಮಶಾನವನ್ನಾಗಿ ನಿರ್ಮಾಣ ಮಾಡ್ತಾನೆ. ಇದಾದ ಮೇಲೆ Maharana Kumbha ನಾನು ಶಂಶಲಿಯನ್ನ ಸಾಯಿಸಿ ಸಾಯಿಸ್ತೀನಿ ಅಂತೇಳಿ ಪ್ರತಿಜ್ಞೆಯನ್ನು ಸಹ ಮಾಡ್ತಾನೆ. ನಾಗೋರ್ನಿಂದ ಓಡಿ ಹೋದಂತಹ ಶಂಶಲಿ ಅಲ್ಲಿಂದ ಗುಜರಾತ್ಗೆ ಓಡಿ ಹೋಗ್ತಾನೆ. ಗುಜರಾತ್ನ ಸುಲ್ತಾನನಾದಂತಹ ಕುತುಬುದ್ದೀನ್ ಶಾಹನ ಬಳಿ ಹೋಗಿ ಸಹಾಯವನ್ನ ಕೇಳ್ತಾನೆ ಮತ್ತು ಗುಜರಾತ್ನ ಸುಲ್ತಾನನ ಜೊತೆ ಕೆಲವೊಂದಿಷ್ಟು ಒಪ್ಪಂದಗಳನ್ನ ಮಾಡಿಕೊಳ್ತಾನೆ. ಈ ಒಪ್ಪಂದಗಳು ಆದ ನಂತರ ಗುಜರಾತ್ನ ಸುಲ್ತಾನ್ ಕುತುಬುದ್ದೀನ್ ಶಾಹ ತನ್ನ ಎರಡು ಲಕ್ಷ ಕುದುರೆ ಸವಾರರಾದಂತಹ ಸೈನಿಕರ ಜೊತೆ ಮೇವಾಡ್ನ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ಸಾವಿರದ ನಾಲ್ಕುನೂರ ಐವತ್ತೆಂಟನೇ ಇಸ್ವಿಯಲ್ಲಿ ಮೇವಾಡ್ನ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ಈ ವಿಷಯ ಮಹಾರಾಣಾ ಕುಂಭನಿಗೆ ತಿಳಿದ ನಂತರ Maharana Kumbha ಕುಂಭಾಗಢ್ ಮೈದಾನದಲ್ಲಿ ತನ್ನ ವಿಶಾಲ ಸೈನ್ಯದ ಜೊತೆಗೆ ಸುಲ್ತಾನ್ ಕುತುಬುದ್ದೀನ್ ಶಾನ ಸೈನ್ಯವನ್ನ ನಾಲ್ಕು ದಿಕ್ಕಿನಿಂದ ಸುತ್ತುವರಿತಾನೆ ಮತ್ತು ಕುತುಬುದ್ದೀನ್ ಶಾನ ಸೈನ್ಯದ ಜೊತೆಗೆ ಘನಘೋರ ಯುದ್ಧವನ್ನ ಮಾಡ್ತಾನೆ. ಇದೇ ಯುದ್ಧದಲ್ಲಿ Maharana Kumbha ಶಾಸಲಿಯನ್ನ ಎರಡು ತುಂಡಾಗಿ ಕತ್ತರಿಸಿ ಬಿಸಾಡ್ತಾನೆ. ಮಹಾರಾಣಾ ಕುಂಭನ ಯುದ್ಧದ ಕಲೆಗಳನ್ನ ನೋಡಿ, ಅವನ ಯುದ್ಧದ ರಭಸವನ್ನ ನೋಡಿದಂತಹ ಕುತುಬುದ್ದೀನ್ ಶಾಹ ರಣರಂಗವನ್ನ ಬಿಟ್ಟು ಮತ್ತೆ ಗುಜರಾತ್ಗೆ ಓಡಿ ಹೋಗ್ತಾನೆ. ಈ ಯುದ್ಧದ ನಂತರ Maharana Kumbha ಎಲ್ಲ ರಾಜಪೂತ ಸಾಮ್ರಾಜ್ಯಗಳನ್ನ ಒಂದುಗೂಡಿಸಿಕೊಂಡು ಅವರೆಲ್ಲರ ಜೊತೆ ಸೇರಿಕೊಂಡು ಗುಜರಾತ್ನ ಮೇಲೆ ಆಕ್ರಮಣವನ್ನ ಮಾಡ್ತಾನೆ ಮತ್ತು ಗುಜರಾತನ್ನ ವಶಪಡಿಸ್ಕೊಳ್ತಾನೆ. ವಶಪಡಿಸ್ಕೊಂಡ ನಂತರ ಗುಜರಾತ್ನ ಸುಲ್ತಾನಾದಂತಹ ಕುತುಬುದ್ದೀನ್ ಶಾಹ ಮಹಾರಾಣಾ ಕುಂಭಾರ ಜೊತೆ ಒಪ್ಪಂದವನ್ನ ಮಾಡ್ಕೊಳ್ತಾನೆ. ನಾನು ಪ್ರತಿ ವರ್ಷ ಮೇವಾಡ್ಗೆ ತೆರಿಗೆಯನ್ನ ಕಟ್ತೇನೆ ಮತ್ತು ನಿಮ್ಮ ಆದೇಶದ ಮೇರೆಗೆ ಗುಜರಾತ್ನಲ್ಲಿ ಗೋಹತ್ಯೆಯನ್ನ ನಿಷೇಧಿಸ್ತೇನೆ, ಹಿಂದೂಗಳ ರಕ್ಷಣೆಯನ್ನ ಮಾಡ್ತೇನೆ ಅಂತ ಹೇಳ್ತಾನೆ. ಈ ವಿಜಯದ ನಂತರ Maharana Kumbha ಮತ್ತೆ ಮೇವಾಡ್ಗೆ ಬರ್ತಾನೆ. ಯಾವಾಗ Maharana Kumbha ಮೇವಾಡ್ಗೆ ಹಿಂತಿರುಗ್ತಾನೋ ಆಗ ಮಹಾರಾಣಾ ಕುಂಭರಿಂದ ತಪ್ಪಿಸಿಕೊಂಡು ಓಡಿ ಹೋದಂತಹ ಮೊಹಮ್ಮದ್ ಖಿಲ್ಜಿ ಗುಜರಾತ್ನ ಸುಲ್ತಾನನನ್ನ ಹೋಗಿ ಭೇಟಿ ಮಾಡ್ತಾನೆ ಮತ್ತು ಕುತುಬುದ್ದೀನ್ ಶಾನ ಜೊತೆ ಮಾತುಕತೆಯನ್ನ ನಡೆಸ್ತಾನೆ. ನಾವೆಲ್ಲ ಸುಲ್ತಾನರು ಸೇರಿಕೊಂಡು ಚಿತ್ತೋಡ್ನ ಮೇಲೆ ಆಕ್ರಮಣವನ್ನ ಮಾಡೋಣ, ಆಕ್ರಮಣವನ್ನ ಮಾಡಿಕೊಂಡು ಮಹಾರಾಣಾ ಕುಂಭನನ್ನ ಸೋಲಿಸಿ ಚಿತ್ತೋಡನ್ನ ವಶಪಡಿಸಿಕೊಳ್ಳೋಣ, ಆ ಎಲ್ಲ ಸಾಮ್ರಾಜ್ಯ ನಿಂದೇ ಅಂತೇಳಿ ಕುತುಬುದ್ದೀನ್ ಶಾನಿಗೆ ಮೊಹಮ್ಮದ್ ಖಿಲ್ಜಿ ಹೇಳಿ ಒಪ್ಪಿಸ್ತಾನೆ. ಈ ಎಲ್ಲ ಸುಲ್ತಾನರು ಸೇರಿಕೊಂಡು ನರಿಯ ಹಾಗೆ ಚಿತ್ತೋಡನ್ನ ನಾಲ್ಕು ಕಡೆಯಿಂದ ಸಂಪೂರ್ಣವಾಗಿ ಸುತ್ತುವರಿತಾರೆ ಮತ್ತು ಇದು ಮಹಾರಾಣಾ ಕುಂಭಾರ ಸೈನ್ಯಕ್ಕಿಂತ ಬಹಳ ದೊಡ್ಡ ಸೈನ್ಯವಾಗಿದ್ದರ ಕಾರಣದಿಂದಾಗಿ ಮಹಾರಾಣಾ ಕುಂಭಾರು ಈ ಸುಲ್ತಾನರ ಮೋಸದ ಬಲೆಗೆ ಬಿದ್ದು ಸಿಕ್ಕಿ ಹಾಕಿಕೊಳ್ತಾರೆ. ಈ ರೀತಿಯಾಗಿ ನಾಲ್ಕು ದಿಕ್ಕಿನಿಂದ ಸುತ್ತುವರೆದರೂ ಸಹ, ತಾವು ಸಿಕ್ಕಿ ಬಿದ್ದರೂ ಸಹ ಎದೆಗುಂದದ Maharana Kumbha ಸುಲ್ತಾನರ ಸೈನ್ಯದ ಜೊತೆಗೆ ವೀರಾವೇಶದಲ್ಲಿ ಹೋರಾಡ್ತಾನೆ. ತನ್ನ ಸಾವನ್ನೂ ಸಹ ಲೆಕ್ಕಿಸದೆ ಸುಲ್ತಾನರ ಸೈನ್ಯದ ಜೊತೆ ವ್ಯಾಘ್ರನರನ ಹಾಗೆ ಹೋರಾಟವನ್ನ ನಡೆಸಿ ಎಲ್ಲ ಸುಲ್ತಾನರನ್ನ ಸೋಲಿಸ್ತಾನೆ ಮತ್ತು ಎಲ್ಲ ಸೈನ್ಯವನ್ನ ಧ್ವಂಸ ಮಾಡಿ ಬಿಸಾಡ್ತಾನೆ. ಈ ಘನಘೋರ ಯುದ್ಧದ ವಿಜಯದ ನಂತರ ನಾಲ್ಕು ದಿಕ್ಕಿನಲ್ಲೂ ಸಹ ಯಾರೂ ಅಂತಹ ರಾಜ ಮತ್ತು ಸುಲ್ತಾನನಿರಲಿಲ್ಲ. ಅವರು ಒಬ್ಬರೇ ತಮ್ಮ ಸೈನ್ಯದ ಜೊತೆಗೆ ಮಹಾರಾಣಾ ಕುಂಭರ ಮೇಲೆ ಆಕ್ರಮಣವನ್ನ ಮಾಡಿ ಅವರನ್ನ ಸೋಲಿಸಿ ಚಿತ್ತೋಡನ್ನು ವಶಪಡಿಸ್ಕೊಳ್ತೀನಿ ಅನ್ನೋರು. ಯಾಕಂದ್ರೆ ಒಬ್ಬನೇ ಒಬ್ಬ ಮಹಾವೀರ ನಾಲ್ಕು ಕಡೆಯಿಂದ ಸುತ್ತುವರೆದಂತಹ ಸುಲ್ತಾನರ ಸೈನ್ಯವನ್ನ ಧ್ವಂಸ ಮಾಡಿದಾನೆ ಅಂತಂದ್ರೆ ಕೇವಲ ಒಬ್ಬೊಬ್ಬರಾಗಿ ಹೋದ್ರೆ ಅವರನ್ನ ಉಳಿಸ್ತಾನ? ಇದೇ ಚಿಂತೆಯ ಕಾರಣದಿಂದಾಗಿ ಯಾರೂ ಸಹ ಮಹಾರಾಣಾ ಕುಂಭರ ಮೇಲೆ ಆಕ್ರಮಣವನ್ನೇ ಮಾಡಲಿಲ್ಲ ಮತ್ತು ಈ ಕಾರಣದಿಂದಾಗಿ ಮಹಾರಾಣಾ ಕುಂಭರನ್ನ ಎಂದಿಗೂ ಸಹ ಸೋಲನ್ನ ಕಾಣದ ಮಹಾವೀರ ಅಂತೇಳಿ ವರ್ಣಿಸ್ತಾರೆ. ಮಹಾರಾಣಾ ಕುಂಭನ ಆಳ್ವಿಕೆಯ ಸಂದರ್ಭದಲ್ಲಿ ಹಿಂದೂಗಳ ರಕ್ಷಣೆ ಆಗ್ತಾ ಇತ್ತು, ಗೋವುಗಳ ರಕ್ಷಣೆ ಆಗ್ತಾ ಇತ್ತು ಮತ್ತು ನಮ್ಮ ಅನೇಕ ಸಂಸ್ಕೃತಿಗಳನ್ನು ಬಹಳಷ್ಟು ವೈಭವದಿಂದ ಮೆರೆಸಲಾಯಿತು. ಅನೇಕ ಅನೇಕ ದೇವಾಲಯಗಳನ್ನು, ಅನೇಕ ಅನೇಕ ಗೋಶಾಲೆಗಳನ್ನು Maharana Kumbha ತನ್ನ ಆಳ್ವಿಕೆಯ ಸಂದರ್ಭದಲ್ಲಿ ನಿರ್ಮಾಣ ಮಾಡಿಸ್ತಾನೆ. ಈ ಎಲ್ಲ ಕಾರಣಗಳಿಂದಾಗಿ ಮಹಾರಾಣಾ ಕುಂಭರನ್ನ ರಾಣೋ ರಾಸೋ ಅಂತೇಳಿ ಇತಿಹಾಸದ ಪುಟಗಳಲ್ಲಿ ವರ್ಣಿಸಲಾಗಿದೆ. ಈ ರೀತಿಯಾಗಿ ಅತ್ಯಂತ ವೈಭವದಿಂದ ಮತ್ತು ಪರಾಕ್ರಮದಿಂದ Maharana Kumbha ಆಳ್ವಿಕೆಯನ್ನು ನಡೆಸ್ತಾರೆ ಮತ್ತು ಹದಿನಾಲ್ಕುನೂರ ಅರವತ್ತೆಂಟರಲ್ಲಿ ಅನಾರೋಗ್ಯದ ಕಾರಣದಿಂದಾಗಿ ಮರಣ ಹೊಂದ್ತಾರೆ. ಸ್ನೇಹಿತರೆ, ಇಷ್ಟೊಂದು ಪರಾಕ್ರಮಿಯಾಗಿದ್ದ ಮಹಾರಾಣಾ ಕುಂಭರ ವೀರಗಾಥೆಯ ಬಗ್ಗೆ ನಿಮಗೆ ಗೊತ್ತಿತ್ತೋ ಇಲ್ವೋ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಮತ್ತು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.